ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V.Chandrakala Shivamogga. ಈ ದಿನ ನಾನು ಬಹು ಆರೋಗ್ಯವನ್ನು ನೀಡುವ ನುಗ್ಗೆ ಸೊಪ್ಪು ಹಾಗೂ ನುಗ್ಗೆ ಸೊಪ್ಪಿನ ಪುಡಿ, ನುಗ್ಗೆ ಸೊಪ್ಪು ಮೊರಿಂಗಾ ಪುಡಿ ಅಂತ ಏನು ಹೇಳ್ತಾರೆ, ಇದ್ರ ಬಗ್ಗೆ ಒಂದಿಷ್ಟು ಮಾಹಿತಿ ಕೊಡ್ತಾ ಇದ್ದೀನಿ. ನುಗ್ಗೆ ಸೊಪ್ಪಿನಿಂದ ಹಲವಾರು ಖಾದ್ಯಗಳನ್ನು ಪಾಕವಿಧಾನದಲ್ಲಿ ಬಳಸುವಂಥದ್ದು ನಾವು ನೋಡ್ತಿರ್ತೀವಿ. ಆದರೆ ಈಗಂತೂ ತುಂಬ ಪ್ರಚಲಿತವಾಗಿ moringapowder ಅಂತ ಹೇಳಿ ಆನ್ಲೈನಲ್ಲೆಲ್ಲ ತರಿಸ್ಕೊಂಡು ಅದನ್ನು ಉಪಯೋಗಿಸ್ತಿರುವಂಥದ್ದು. ಈ ನುಗ್ಗೆ ಸೊಪ್ಪಿನ ಪೌಡರ್ ಇದರಲ್ಲಿ ತೊಂಬತ್ತಕ್ಕೂ ಹೆಚ್ಚು ಪೋಷಕಾಂಶಗಳು ಇವೆ ಅನ್ನೋದು ಒಂದು ವೈಜ್ಞಾನಿಕ ಸಂಶೋಧನೆಗಳಿಂದ ತಿಳಿದು ಬಂದಿರೋಂಥದ್ದು. ಈ ಪೋಷಕಾಂಶ ಭರಿತವಾದ ನುಗ್ಗೆ ಸೊಪ್ಪು ಒಂದು ಸೂಪರ್ ಫುಡ್ ಆಗಿದ್ದು, ಈ ನುಗ್ ಈ ನುಗ್ಗೆ ಸೊಪ್ಪಿನಿಂದ ಮಾಡಿರುವಂಥ ಪೌಡರನ್ನು ನಾವು ದಿನನಿತ್ಯ ಸೇವಿಸುವ ಆಹಾರದಲ್ಲಿ ಇದನ್ನು ಮಿಶ್ರ ಮಾಡಿ ಉಪಯೋಗಿಸೋದ್ರಿಂದ ಹಲವು ರಾಗ್ ಆರೋಗ್ಯ ಲಾಭಗಳು ಇವೆ ಅಂತ ಹೇಳಿ. ದೇಹವನ್ನು ಪೋಷಿಸುವ ಮತ್ತು ಚೈತನ್ಯವನ್ನು ವೃದ್ಧಿಗೊಳಿಸುವ ಸಾಮರ್ಥ್ಯಕ್ಕಾಗಿ ಈ ನುಗ್ಗೆ ಸೊಪ್ಪಿನ ಪುಡಿಯನ್ನು ಹಲವು ಆಹಾರ ಸೇವನೆಯಲ್ಲಿ ಸೇವನೆಯ ಮೂಲಕ ಬಳಸ್ಬೋದು. ಈಗ ನಾವು ದಿನ ಲಿಂಬೆಹಣ್ಣು ಜ್ಯೂಸು, ಕೆಲವು ಹಣ್ಣುಗಳ ಜ್ಯೂಸು ಎಲ್ಲ ನಾವು ಸೇವಿಸೋದ್ರ ಜೊತೆಗೆ ದೋಸೆ, ಇಡ್ಲಿ, ಚಪಾತಿ ಹಿಟ್ಟಿನಲ್ಲಿ ಮಿಶ್ರ ಮಾಡೋಂಥದ್ದು ಮಾಡಿ ತಿಂಡಿ ತಯಾರಿಸೋದು, ಚಕ್ಲಿ ಕೋಡ್ಬಳೆ ಮಾಡೋಂಥದ್ದು, ಹಾಗೆ ಸಾಂಬಾರು, ರಸಂ ಪೌಡರು, ಸಾಂಬಾರು ಮಾಡಬೇಕು, ಸಾಂಬಾರು ಮತ್ತು ರಸಮ್ ಸಲಾಡ್ಗಳಿಗೆ ಕೂಡ ಈ ನುಗ್ಗೆ ಸೊಪ್ಪಿನ ಪೌಡರನ್ನು ಒಂದು ಮಿತ ವಿಧಾನದಲ್ಲಿ ಬಳಸ್ಕೊಂಡು ದಿನವೂ ಸೇವಿಸೋದ್ರಿಂದ ನಮ್ಮ ದೇಹವನ್ನು ದೇಹದ ಆರೋಗ್ಯವನ್ನು ಸುಸ್ಥಿತಿಯಲ್ಲಿ ಇಟ್ಕೊಳ್ಬೋದು ಅಂತ ಹೇಳಿ. ಹಲವು ಜೀವಸತ್ವಗಳು, ಖನಿಜಗಳು ಮತ್ತು ಪೋಷಕಾಂಶಗಳಾದ vitamin A, B, B A one, B A ಮತ್ತು B one, B two, B three, B six, E ಮತ್ತು ಸಿ ಅನ್ನಾಂಗಗಳು ಹೇರಳವಾಗಿ ಸಮೃದ್ಧವಾಗಿರುವುದರಿಂದ ನೈಸರ್ಗಿಕವಾದ ಶಕ್ತಿಯ ಮಟ್ಟವನ್ನು ಹೆಚ್ಚಿಸಿ ದೇಹದ ಜೀರ್ಣಕ್ರಿಯೆಯನ್ನು ಸ ಕ್ರಿಯೆಯನ್ನು ಸರಾಗಗೊಳಿಸಿ ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ನಿಯಂತ್ರಿಸಬಹುದು ಅಂತ. ಹಾಗೆಯೇ ದೇಹದ ಕೀಲು ಏನು ನಮಗೆ ಮೂಳೆಗಳು ಆರೋಗ್ಯಕರವಾಗಿರ್ಬೇಕಾದ್ರೆ ಈ ನುಗ್ಗೆ ಸೊಪ್ಪಿನಿಂದ ಅದು ಸಾಧ್ಯ, ಸೇವನೆಯಿಂದ ಸಾಧ್ಯ ಅಂತ ಹೇಳಿ. ಆಮೇ ಆಮೇಲೆ ಹಾಗೆ ಸಂಧಿವಾತ, ರುಮಟೈಡ್ ಇಂಥದ್ದೆಲ್ಲ ನರಳುತ್ತಾ ಇರೋರಿಗೆ ಇದು ಒಂದು ವರದಾನ ಅಂತಲೇ ಹೇಳ್ಬೋದು. ಮತ್ತು ಕೂದಲ ಬೆಳವಣಿಗೆಯಲ್ಲಿ, ಕೂದಲ ಬೆಳೆಯುವಿಕೆಯಲ್ಲಿ ಇದು ತುಂಬ ಈ ನುಗ್ಗೆ ಸೊಪ್ಪಿನ ಪೌಡರ್ ಸೇವನೆ ಅಥವಾ ನುಗ್ಗೆ ಸೊಪ್ಪು ನೇರವಾಗಿ ಸೇವನೆ ಇದೆಲ್ಲ ಹಿತಮಿತವಾಗಿ ದಿನವೂ ನಾವು ನಿರಂತರವಾಗಿ ಮಾಡ್ತಾ ಬಂದಲ್ಲೇ ಅದು ಕೂಡ ಕೂದಲು ಕೂಡ ನಮಗೆ ಉದ್ರಂಥದ್ದು ಇರದೇ ಕೂದಲು ಉದ್ರಿ ಇರಷ್ಟು ಉಳಿದ್ರೆ ಸಾಕು ಅನ್ನೋಂಥ ಒಂದು ಸ್ಥಿತಿಲಿರೋರಿಗೆ ಇದೊಂದು ಆಶಾಕಿರಣವಾಗಿದೆ ಅಂತ. ಹಾಗೆ ಇದು ಈ ನುಗ್ಗೆ ಸೊಪ್ಪಿನ ಪೌಡರ್ಗಳಿಂದ ಅಧಿಕ ಆರೋಗ್ಯ ಲಾಭ ಗಳಿಸ್ಬೋದು ಅನ್ನೋದಕ್ಕೆ. ಹಾಗೆ ನುಗ್ ನುಗ್ಗೆ ಸೊಪ್ಪಿನ ಪೌಡ್ರು ಹೇಗೆ ಮಾಡಿಟ್ಕೊಳ್ಳೋದು ನಾವು? ಇವಾಗ ನಮ್ಮ ಮನೇಲಿ ಒಂದು ನುಗ್ಗೆ ಸೊಪ್ಪಿನ ಮರ ಇರುತ್ತೆ, ಬಿಡ್ತಾನೆ ಇರುತ್ತೆ. ನಾವು ಎಷ್ಟಂತ ದಿನ ಸೊಪ್ಪಿನ ಪಲ್ಯ ತಿನ್ನೋದು ಮತ್ತು ಬಸ್ಸಾರು ಪಲ್ಯ ಮಾಡೋದು, ದಿನ ಒಂದೇ ತರಕಾರಿ ತಿನ್ನೋಕ್ಕಾಗಲ್ಲ. ಹಾಗಾಗಿ ಈ ನುಗ್ಗೆ ಸೊಪ್ಪಿನ ನುಗ್ಗೆ ಸೊಪ್ಪು ಇರುವಂಥವ್ರು ಅಥವಾ ಇಲ್ಲದೆ ಮರನೇ ಇರಬೇಕು ಅಂತಿಲ್ಲ, ತಗೊಂಡು ಕೂಡ ಇದನ್ನು ಎಷ್ಟು ಚೆನ್ನಾಗೆ ನಾವು ಮಾಡ್ಕೋಬೋದು ಅಂದರೆ, ನುಗ್ಗೆ ಸೊಪ್ಪನ್ನೆಲ್ಲ ಈ ಥರ ಬಿಡಿಸ್ಬಿಟ್ಕೊಂಡು ಒಂದು ಹಿಂದಿನ ದಿನ ಇದೆಲ್ಲ ಈ ಥರ ಒಂದು ಬಟ್ಟೆ ಮೇಲೆ ನಾವು ಈ ಒಂದು ಬಟ್ಟೆ ಒಳಗೆ ಕಟ್ಟಿಟ್ಟರೆ ಹೀಗೆ ಮಾರನೇ ದಿನ ಇದನ್ನೆಲ್ಲ ಹೀಗೆ ಈ ಕಡ್ಡಿ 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 ಏನಿರುತ್ತೆ ಇದು ನೋಡಿ, ಇದು ಇದಾದ ಅದಾದಾಗೆ ಉದ್ರೋಗ್ಬಿಡುತ್ತೆ. ಇದೇನು ನಾವು ಬಿಡಿಸ್ತಾ ಕೂರಬೇಕು ಅಂತಿಲ್ಲ. ಆಮೇಲೆ ಅದನ್ನೊಂದು ಜಾಲರಿ ಪಾತ್ರೆ ಕ ಕಣ್ಣುಳ್ಳ ಪಾತ್ರೆಯಲ್ಲಿ ಹಾಕ್ಕೊಂಡು ಚೆನ್ನಾಗಿ ತೊಳೆದ್ಬಿಟ್ಟು ಒಂದು ಎರಡು ಮೂರು ಬಿಸಿಲೊಳಗೆ ನೆರಳು ಬಿಸಿಲಲ್ಲಿ ಒಣಗಿಸಿ ಇದನ್ನು ಪುಡಿ ಮಾಡಿಟ್ಕೊಳ್ಳೋದ್ರಿಂದ ಎಲ್ಲ ನಾವೇನು ಚಟ್ನಿ ಪುಡಿಗೆ ಹಾಕ್ಬೋದು. ದಿನ ದೋಸೆ ಇಡ್ಲಿಗೆ ಬೇರೆ ಹಿಟ್ಟು ರುಬ್ಬಿಟ್ಟಿರ್ತೀವಿ, ಅದಕ್ಕೊಂದು ಎರಡು ಸ್ಪೂನ್ ಸೇರಿಸೋಂಥದ್ದು, ರಸಮ್ಮು ಆಮೇಲೆ ಸಾಂಬಾರು ಮಾಡ್ಬೇಕಾದ್ರೆ ಅದಕ್ಕೆ ಸೇರಿಸೋಂಥದ್ದು, ಚಕ್ಲಿ ಕೋಡ್ಬಳೆ ತಯಾರು ಮಾಡ್ತೀವಿ. ಏ ನಾವು ಏನೇನು ಆಹಾರಕ್ಕೆಲ್ಲ ಇದನ್ನು ಒಂದೊಂದು ಸ್ಪೂನು ಸೇರಿಸ್ಕೊಳ್ತಾ ಅದನ್ನು ನಾವು ದಿನನಿತ್ಯ ಸೇವಿಸ್ತಾ ಬಂದರೆ ಇದೆಲ್ಲ ದೇಹಕ್ಕೆ ಹೋಗುತ್ತೆ ನಮಗೆ. ಇದರಲ್ಲಿ ಅಧಿಕ ಕಬ್ಬಿಣ ಅಂಶ ಕೂಡ ಇರೋದ್ರಿಂದ ಆಮೇಲೆ ನೇರವಾಗಿ ಪುಡಿ ಮಾಡಿಕೊಂಡು ಅದನ್ನೊಂದು ಸ್ವಲ್ಪ ಬಿಸಿನೀರಲ್ಲಿ ಸಹಿತ ಒಂದು ಲೋಟ ಬಿಸಿನೀರು ಇಟ್ಕೊಂಡು ಅದರಲ್ಲಿ ಒಂದು ಅರ್ಧ ಅರ್ಧ ಸ್ಪೂನ್ ಕದ್ರುಕೊಂಡು ಕೂಡ ಕುಡಿಬೋದು. ಹೀಗೆ ನುಗ್ಗೆ ಸೊಪ್ಪಿನಲ್ಲಿ ಹಲವಾರು ಆರೋಗ್ಯ ಲಾಭಗಳಿದ್ದು ಇದನ್ನು ನಮಗೆ ಹೇರಳವಾಗಿ ಬಹಳ ಸುಲಭವಾಗಿ ಸಿಗೋಂಥದ್ದನ್ನು ನಾವು ಯಾಕೆ ಕಣ್ಣೆದುರಿಗೆ ನೋಡಿಕೊಂಡು ಓಡಾಡ್ತಿರ್ತೀವಿ. ಈ ಥರ ಪುಡಿ ಮಾಡಿಟ್ಕೊಂಡ್ಬಿಟ್ಟು ಇದನ್ನು ಎಲ್ಲ ಮೇಲೆ ತಿಳಿಸಿದಂಥ ಎಲ್ಲ ಖಾದ್ಯಗಳಿಗೆ ಆಹಾರ ವಸ್ತುಗಳಿಗೆ ಹಾಕ್ಕೊಂಡು ಸೇವನೆ ಮಾಡೋದ್ರಿಂದ ನುಗ್ಗೆ ಸೊಪ್ಪಿನ ನುಗ್ಗೆ ಸೊಪ್ಪಿನ ಒಂದು ಆರೋಗ್ಯಕರ ಲಾಭವನ್ನು ನಾವು ಪಡ್ಕೊಬೋದು ಅಂತ ಹೇಳ್ತಾ ನನ್ನ ಈ ವಿಡಿಯೋ ಮುಗಿಸ್ತಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ನಿಮ್ಮ ಅನಿಸಿಕೆ ಅಭಿ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ thank you so much, ಧನ್ಯವಾದಗಳು. ನೋಡಿ, ಈ ಥರ ಎಲ್ಲ ಬಿಡಿಸಿಟ್ಕೊಂಡು ಒಂದು ಹಿಂದಿನ ದಿನ ಬಟ್ಟೆಲಿ ಕಟ್ಟಿಟ್ಟರೆ ಇದೆಲ್ಲ ಹೀಗೆ ಉದುರುತ್ತಾ ಬರುತ್ತೆ. ಹೀಗೆ ಕೊಡಬುದ್ರೆ ಸಾಕು, ಉದುರುತ್ತಾ ಬರುತ್ತೆ. ಅದನ್ನು ಚೆನ್ನಾಗಿ ಸ್ವಲ್ಪ ತೊಳ್ಕೊಂಬಿಟ್ಟು ಒಂಚೂರು ಬಿಸಿಲು ನೆರಳಲ್ಲಿ ಒಂದು ಎರಡು ಮೂರು ದಿನ ಒಂದು ದೊಡ್ಡ ಹರವಾಣದಲ್ಲಿ ಹಾಕಿ ನಾವು ಒಣಗಿಸಿ ಅದನ್ನು ಮಿಕ್ಸಿಲೇ ನಾವು ನುಣ್ಣಗೆ ಪುಡಿ ಮಾಡಿಕೊಂಡು ಈ ಆಹಾರಕ್ಕೆಲ್ಲ ಸೇರಿಸ್ಬೋದು. ದೋಸೆ, ಇಡ್ಲಿ, ಚಪಾತಿ, ಆಮೇಲೆ ಮುದ್ದೆ ಮಾಡ್ಕೊಳ್ತೀವಲ್ಲ ಅದಕ್ಕೆ ಸಹಿತ ಹಾಕೊಬೋದು, ಅಂಬ್ಲಿಗೆ ಹಾಕ್ಬೋದು. ನಮ್ಗೆ ಯಾವ್ದ್ಯಾವ್ದಕ್ಕೆ ಹಾಕೋಬೇಕು, ನಮ್ಗೆ ಬೇಕಪ್ಪ ನುಗ್ಗೆ ಸೊಪ್ಪಿಂದ ಆರೋಗ್ಯ ಬೇಕು, ಆರೋಗ್ಯ ಇದೆ ಅಂತ ಅನಿಸಿದ್ರೆ ನಮ್ಗೆ ಇಷ್ಟ ಬಂದಿದ್ದಕ್ಕೆಲ್ಲ ಮಿಶ್ರ ಮಾಡಿಕೊಂಡು ನಾವು ಆಹಾರ ಸೇವನೆ ಮಾಡ್ಬೋದಲ್ವಾ. Thank you so much. ಇಷ್ಟ ತನಕ ಈ ವಿಡಿಯೋ ಕೇಳೋದಕ್ಕೆ ನಿಮ್ಮ ಅನಿಸಿ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತ ನನಗೆ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಿದ್ದೀನಿ. ಧನ್ಯವಾದಗಳು ನಿಮಗೆ.